Hi friends, welcome to my YouTube channel. ಸಂಜೆಗ snacks ಅಂತ ಹೇಳಿ ಇದನ್ ಮಾಡತ್ತೇನೆ, Vada Pav ಮಾಡತ್ತೇನ್ರಿ. ಹೆಂಗ್ ಮಾಡೋದಂತ ನಿಮ್ ಜೊತೆ ಏನು ಶೇರ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಆಲೂಗಡ್ಡಿ ಮುಣಗುವಷ್ಟು ನೀರ್ ಹಾಕ್ಬೇಕು, ಬಾಯ್ಲ್ ಆಗ್ಲಿ ಅಲ್ಲಿ ಮಟ ನಾನು ಅದಕ್ಕೂ ರೆಡಿ ಮಾಡ್ಕೋತೇನೆ ನೋಡ್ರಿ ಫ್ರೆಂಡ್ಸ್. ಆಲೂಗಡ್ಡಿ ಇದಕ್ ಮಾಡಕ್ ಒಗ್ಗರಣೆ ಹಾಕಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಉಳ್ಳಾಗಡ್ಡಿ ಹೆಂಚ್ಕೊಂಡೇನಿ ಒಂದ್ ದೊಡ್ಡದ, ಸಣ್ಣಗೆ ಮೆಣಸಿನ್ಕಾಯಿ ಇಟ್ಕೊಂಡೇನ್ರಿ. ಆಲೂಗಡ್ಡಿ ತಿಂದ್ರೆ ಒಬ್ಬೊಬ್ರಿಗೆ ಡೈಜೆಷನ್ ಆಗಂಗಿಲ್ಲ, ಅದ್ರ ಸಂಬಂಧ ಅಲ್ಲ ತರದ್ ಹಾಕತೇನಿ. ಕಟ್ ಮಾಡಾಕಿ ಸ್ವಲ್ಪ ದೊಡ್ಡ ಪೀಸ್ ಆಗ್ತಾವ ಅಂತ ತರದ್ ಹಾಕತೇನಿ. ಕೊತ್ತಂಬರಿ ಈಗ ನೋಡ್ರಿ ಹಿಟ್ಟ ರೆಡಿ ಮಾಡ್ಕೊಂಡು, ಇದು ಕಡ್ಲಿ ಹಿಟ್ಟು ನೋಡ್ರಿ. ಅದಕ್ಕ ಒಂದ್ ಸ್ವಲ್ಪ ಅರಿಶಿನ ಹಾಕೊಂಡ್ರಿ, ಯಾಕಂದ್ರ ಕಲರ್ ಚಂದ ಬರ್ತೈತಿ ಅಂತ ಹೇಳಿ, ಕಲರ್ ಚಂದ ಕಾಣ್ತಾರಲ್ಲ ಅದ್ರ ಸಂಬಂಧ. ಆಮೇಲೆ ಒಂದ್ ಸ್ವಲ್ಪ ಜೀರಿಗೆ ಹಾಕೊಂಡು, ಜೀವನ್ ಹಾಕೊಂಡು, ಓಂಕಾಳು ಅಂತಾರಲ್ಲ ನೋಡ್ರಿ, ಓಂಕಾಳು ಹಾಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಒಂಚೂರು ಸೋಡಾ ಹಾಕೋದು, ಅಡಿಗೆ ಸೋಡಾ, ಕ್ರಿಸ್ಪಿ ಬರ್ತಾವ ಒಂದು ಸ್ವಲ್ಪ. ಓಕೆ ಫ್ರೆಂಡ್ಸ್, ಇದನ್ನ ನೈಸಾಗಿ ಕಲಿಸ್ಕೊಳ್ಳೋಣ ನೋಡ್ರಿ ಫ್ರೆಂಡ್ಸ್. ಭಾಳ ಗಟ್ಟಿ ಅಲ್ಲ, ಇವನು ಎಲ್ಲ ಮೀಡಿಯಮ್ ಸೈಜ್ ಒಳಗೆ, ಯಾಕಂದ್ರೆ ಇದ್ರೊಳಗೆ ಅದನ್ನ ಎದ್ದು ಕ್ಯಾಸ್ ಬಿಡ್ಬೇಕಲ್ಲ ನಾವು, ಫುಲ್ ಏನು ಗಂಟಿಲ್ದಂಗೆ ಮಾಡ್ಕೋಬೇಕು ನೋಡ್ರಿ. ಇದು ನೋಡ್ರಿ, ಹಿಂಗೆ ಹಾಕಿದ್ರೆ ಬೀಳ್ಬೇಕದು ನೋಡ್ರಿ. ಈಗ ಪರ್ಫೆಕ್ಟ್ ಬಂದೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹಿಟ್ಟೆಲ್ಲ ರೆಡಿ ಆಗೈತಿ. ಇಲ್ಲಿ ಮೆಣಸಿನ್ಕಾಯಿನೂ ರೆಡಿ ಇಟ್ಟೇನಿ. ಅವ್ನ ಎಣ್ಣೆ ಒಳಗೆ ಫ್ರೈ ಮಾಡಿ ತಿನ್ನಾಕಂತ. ಈಗ ಸಿಟಿ ಮಾಡ್ಕೊಂಡು ಬಾಕಿ ಸಿಟಿ ಆಗೋದಷ್ಟೇ ಬಾಕಿ ಐತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವ್ರ ಅಪ್ಪ ಮಗ ನನ್ಗ Vada Pav ಮಾಡಂತ ಹೇಳಿ ಅವ್ರಿಬ್ರು ಕೂಡಿ ಫಿಲ್ಮ್ ನೋಡತ್ತಾರ ನೋಡ್ರಿ. ನನ್ನ ಕಡೆ ಒಂಚೂರು ಬರುವಾರು, ಒಂಚೂರು ಹೆಲ್ಪ್ ಮಾಡುವಾರು. ಇಲ್ಲಿ ನೋಡ್ರಿ, ಇಲ್ಲಿ ಫಿಲ್ಮ್ ನೋಡ್ಕೋತ ಕೂತಾರ ನೋಡ್ರಿ ಇವ್ರು. ನೋಡ್ರಿ, ಹೇಳ್ರಿ ಇವ್ರು ನೋಡ್ರಿ, ಇವ್ ನೋಡ್ರ ಮಲ್ಕೊಂಡ್ ನೋಡತ್ತಾರ ನೋಡ್ರಿ. ನೀವು ಹೆಲ್ಪ್ ಮಾಡಕ್ ಯಾಕೆ ಬಂದಿಲ್ಪ ಒಂದಂಗ? ನೀವ್ರಿ ಪಿಕ್ಚರ್ ನೋಡಕ್
ನಾವು ಪಿಕ್ಚರ್ ನೋಡತ್ತೀವಿ ಪಾಪನ್ ಜೊತೆ, ಅದಕ್ಕ.
ನೋಡ್ರಿ. ಮತ್ ನಾ ಯಾವಾಗ ಪಿಕ್ಚರ್ ನೋಡೋದು ಹೇಳ್ರಿ?
ಮಾಡಿ ಕೇಸ್ ನೋಡತ್ತೆ.
ಅಷ್ಟೊತ್ತಾಗೆ ಅರ್ಧ ಮುಗ್ದಿರ್ತೈತ್ರ, ಅದು ನನಗೆ ಮೊದ್ಲ ಅರ್ಥನೂ ಆಗಂಗಿಲ್ಲ ಅದು.
ಮತ್ತೆ.
ನೋಡ್ರಿ ನೋಡ್ರಿ ಫಿಶ್ ಹೆಂಗೆ ಆಟ ಆಡತ್ತಾವು ನೋಡ್ರಿ ಫ್ರೆಂಡ್ಸ್. Vada Pav ಮಾಡೋ ಮಟ್ಟ ನನ್ನ ಮಗಾಗ ತಡಿವತ್ತಂತ ಅವ್ನ್ ಫುಲ್ ಹಸುವಾಗೈತಿ. ಅವ್ನು ಮುಂಜಾನೆ ಒಮ್ಮೆ ಮಾಡಿದ್ದ, ಮಧ್ಯಾಹ್ನ ಊಟ ಮಾಡಿರ್ಲಿಲ್ರವ. ಅದಕ್ಕೆ ಮಮ್ಮಿ ನೀ Vada Pav ಮಾಡೋ ಮಟ್ಟ ನಂಗೊಂದು ಚಪಾತಿ ರೋಲ್ ಮಾಡಿಕೊಡು ಅಂತ ಕೇಸ್ ಹೇಳಿದ್ರಿ. ಅದಕ್ಕೆ ಅವಂಗ ಚಪಾತಿ ರೋಲ್ ಮಾಡ್ಕೊಡತ್ತೀನಿ. ಮತ್ತು ಬೆಂಡಿಕಾಯಿ ಚಟ್ನಿ ಮಾಡೋದು ಹೆಂಗಂತ ನಾ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ದಾಗ ಐತ್ರಿ. ಒಂದು ಚಪಾತಿ ಸುತ್ತ ಅವಂಗ ಹಿಂಗೆ ರೋಲ್ ಮಾಡಿ, ಆ ಪ್ಲೇಟ್ ತೊಗೊಬಂಗಾರ ಒಂದು ಎಲ್ಲಿ ಹೋದವ ಪ್ಲೇಟ್ ತಗೋ ಅಂತಂದ್ರ ನೋಡ್ರಿ, ಪ್ಲೇಟ್ ತಗೋಕು ಬ್ಯಾಸ್ರಿ ಇವ್ರಿ. ಏ ಪಾಪು ತಗೋಬಾ ನೋಡ್ರಿ, ಹಿಂಗೆ ರೋಲ್ ಮಾಡಿ ತಿಂದ್ರಿ ಮಸ್ತ್ ಟೇಸ್ಟ್ ಹತ್ತೈತಿ.
ಒಂದು ಫೇವ್ರೇಟ್ ನೋಡ್ರಿ ಇದು ರೆಸಿಪಿ. Vada Pav ಮಾಡೋ ಮಟ್ಟ ನಿಲ್ಲುವಷ್ಟು ಇದಿಲ್ರಿ. ಈಗ ಫುಲ್ ಹಸು ಆಗೈತಿ. ಇದು ನೋಡ್ರಿ ಚಟ್ನಿ ಮಧ್ಯಾಹ್ನ ಮಾಡ್ಕೊಂಡಿದ್ದು ನಾ ಊಟಕ್ಕಂತ. ನೋಡ್ರಿ ಎಷ್ಟು ಮಸ್ತ್ ಬಾಯ್ಲ್ ಆಗ್ಯಾವ, ಚಲೋ ಐತಿ ನೋಡ್ರಿ. ರೆಡಿ ಆಯ್ತು. ಇನ್ನು ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಒಗ್ಗರಣೆ ಹಾಕಿದ್ರೆ ವಡಾನು ರೆಡಿ ಆಗ್ತಾವ ನೋಡ್ರಿ. ಎಕ್ದಮ್ ಈಸಿ ಐತ್ರಿ ವಡ ಮಾಡೋದು. ಸಂಜೆ ಟೈಮ್ದಾಗ ಮಳೆ ಬರ್ತಿರ್ತೈತಲ್ಲ, ಆ ಟೈಮ್ದಾಗ ಮಾಡ್ಕೊಂಡು ತಿನ್ರಿ ನೀವು, ಮಸ್ತ್ ಇರ್ತೈತಿ. ಈಗ ಒಂದು ಸ್ವಲ್ಪ ಆರ್ಲ್ರವ, ಆರಿದ್ಮೇಲೆ ಸಪ್ಪಿ ಸುಲಿದ ಒಗ್ಗರಣೆ ಹಾಕೊಂಡಂತ್ರಿ. ಇಲ್ಲಿ ನೋಡ್ರಿ, ಆಲೂಗಡ್ಡೆ ಸಪ್ಪಿ ಸುಲಿದ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ, ಕೈಲೇನ ಸ್ಮ್ಯಾಶ್ ಮಾಡೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕೊಂಡು, ಇದಕ್ಕೆ ಎಣ್ಣೆ ಏನು ಭಾಳ ಹತ್ತಂಗಿಲ್ಲ, ಸ್ವಲ್ಪ ಹಾಕೋರಿ. ಯಾಕಂದ್ರೆ ಮತ್ತೆ ಎಣ್ಣೆಯಾಗ ಡೀಪ್ ಫ್ರೈ ಮಾಡ್ತೇವಲ್ಲ. ಅದಕ್ಕೆ ಸಾಸ್ವೆ, ಜೀರಿಗೆ, ಇದು ನೋಡ್ರಿ ಹಸಿಮೆಣ್ಸಿನ್ಕಾಯಿ, ಇದೆಲ್ಲ ನೋಡ್ರಿ ತುರಿದಿಟ್ಕೊಂಡಿದ್ದಿಲ್ಲ. ಒಂದು ಸ್ವಲ್ಪ ವಟಾಣಿ ಕಾಳು ಹಾಕೋರಿ. ನೋಡ್ರಿ ವಟಾಣಿ ಕಾಳು ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಫ್ರೈ ಆಗಬೇಕು. ಬ್ಯಾಡ ಅಂದ್ರೆ ನೀವು ಸ್ಕಿಪ್ಪು ಮಾಡ್ಕೋಬೋದು, ವಟಾಣಿ ಕಾಳು ಬ್ಯಾಡ ನಿಮಗೆ ಅಂತಂದ್ರೆ. ವಟಾಣಿ ಕಾಳು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ ರೀ, ಚಲೋ ಇರ್ತೈತಿ. ಅದಕ್ಕೆ ವಟಾಣಿ ಕಾಳೆಲ್ಲ ಫುಲ್ ಫ್ರೈ ಆಗಲಿ. ಉಳ್ಳಾಗಡ್ಡಿ ಹಾಕೋರಿ, ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕಿದ್ದೀನಿ. ಉಳ್ಳಾಗಡ್ಡಿ ಹಾಕಿದ್ಮೇಲೆನ ಜಾಸ್ತಿ ಹೊತ್ತು ಫ್ರೈ ಮಾಡೋದು ಬೇಡ್ರಿ, ಅವು ಒಂದು ಸ್ವಲ್ಪ ಕ್ರಿಸ್ಪಿ ಇದ್ರೆ ಚಲೋ, ಭಾಳ ನೈಸ್ ಆಗೋದೇನು ಬೇಡ, ತಿನ್ನಾಕ ಟೇಸ್ಟ್ ಚಲೋ ಬರ್ತೈತ್ರಿ. ಅದಕ್ಕೆ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಅಷ್ಟ ಫ್ರೈ ಮಾಡೋಣ್ರಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಫ್ರೈ ಮಾಡಿ ಒಂದು ಸ್ವಲ್ಪ ಹಳದಿ ಹಾಕೊಳ್ಳೋಣ್ರಿ. ಇದು ಆಪ್ಷನಲ್ ರೀ, ಬೇಕಾದ್ರೆ ಹಾಕ್ರಿ, ಇಲ್ಲಂದ್ರೆ ಸ್ಕಿಪ್ ಮಾಡಿರಿ. ಅಂದ್ರೆ ಹಾಕಿದ್ರೆ ಕಲರ್ ಚಂದ ಬರ್ತೈತಿ. ಈಗ ನೋಡ್ರಿ ಇದು ಫ್ರೈ ಆಯ್ತು, ಸಾಕಿದು ಇಷ್ಟ ಫ್ರೈ ಆಗಿದ್ದ, ಜಾಸ್ತಿ ಫ್ರೈ ಆಗೋದೇನು ಬೇಡ್ರಿ ಇದು. ಈಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ರಲ್ಲ ಆಲೂಗಡ್ಡೆ, ಇದನ್ನೆಲ್ಲ ಹಾಕ್ಕೋತೀನಿ ಅದಕ್ಕೆ. ಎಲ್ಲ ಫುಲ್ ನೈಸಾಗಿ ಇದಾಗ್ಬೇಕ್ರಿ ಇದು. ಆಲೂಗಡ್ಡೆ ಒಂದು ಸ್ವಲ್ಪ ಗಂಟು ಉಳಿಬಾರ್ದು, ಯಾಕಂದ್ರೆ ಇದನ್ನ ಉಂಡಿಗತೆ ಮಾಡ್ಕ್ಯಾಸ್ ಮಾಡ್ತಿರಲ್ಲ.
ಅದ್ರ ಸಂಬಂಧ ಸಣ್ಣಗೆ ಹೆಂಚಿದ ಕೊತ್ತಂಬರಿ ಹಾಕೋರಿ. ಆಮೇಲೆ ನಾವು ಉಪ್ಪು ಹಾಕಿಲ್ಲಲ್ಲ ಇದಕ್ಕೆ, ಈಗ ಎಷ್ಟು ಉಪ್ಪು ಬೇಕು ನೋಡ್ಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲ ಚಲೋ ತಂಗೆ ಕಲಿಸ್ಕೊರಿ. ನೋಡ್ರಿ, ಎಲ್ಲ ಮಿಕ್ಸ್ ಆಗ್ಬೇಕಿದೆ. ಆಲೂಗಡ್ಡೆ ಎಷ್ಟು ಮಸ್ತ್ ಬೆಂದ ನೋಡ್ರಿ, ಆಲೂಗಡ್ಡೆ ಮಸ್ತ್ ಚಲೋ ಅದಾವು. ಒಂದಿಟ ಆರ್ಲ್ರಿ ಒಂದು 2 ನಿಮಿಷದ. ಬರೀ ಎಣ್ಣೆ ಕಾಯಕ್ಕೆ ಇಡೋಣಂತೀಗ. ನೀರೇನು ಇರಬಾರ್ದು ನೋಡ್ರಿ, ನೀರೆಲ್ಲ ಇತ್ತಂದ್ರೆ ಮತ್ತೆ ಇದಾಗ್ಬಿಡ್ತೈತಿ, ಚಟ್ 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 ಅಂತ ಸೌಂಡ್ ಬರ್ತೈತಿ. ನೀರೆಲ್ಲ ಆರಿಸಿ ಎಣ್ಣೆ ಹಾಕಿ ಇಡ್ಬೇಕು. ಎಣ್ಣೆ ಮುಗ್ದೈತ್ರಿ, ನಾವು ಎಣ್ಣೆ ತೆಗಿಬೇಕೀಗ. ನೋಡ್ರಿ, ಡೈರೆಕ್ಟ್ ಡಬ್ಬಿ ಅಂತಾರ ಟ್ರಾನ್ಸ್ಫರ್ ಮಾಡತ್ತೇವೆ ನೋಡ್ರಿ. ಎಣ್ಣೆ ಕಾಯಕ್ಕೆ ಇಟ್ಟೇನಿ ಒಂದು ಸೈಡ್. ಅದು ಎಣ್ಣೆ ಬಿಸಿ ಆಗೋ ಮಟ್ಟ ಅಂತಂದ್ರೆ ಇವನ್ನ ಉಂಡೆ ಮಾಡಿ ಇಟ್ಕೊಳ್ಳೋಣ್ರಿ. ಇನ್ನೂ ಆರಿಲ್ಲಿದ್ ಬಟಾಟಿ.
ಹೌದು.
ಅದಕ್ಕೆ ಒಗ್ಗರಣೆ ಒಳಗೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕೊಂಡ್ರೆ ಜಲ್ದಿ ಜಲ್ದಿ ಉಂಡೆ ಮಾಡಕ್ಕೆ ಬರ್ತೈತಿ ನೋಡ್ರಿ. ಬಟಾಟಿ ಸ್ವಲ್ಪ ಜಾಸ್ತಿ ಕುದ್ದವು, ಸುಡಾತೈತ್ರಿ ಇದು ಫುಲ್ಲ. ಉದ್ಕೊಂತ ಉದ್ಕೊಂತ ಮಾಡತ್ತೇನೆ ನೋಡ್ರಿ ನಾನು. ಯಾಕಂದ್ರೆ ಜಲ್ದಿ ಜಲ್ದಿ ಬೇಕಂತ ಪಿಕ್ಚರ್ ನೋಡತ್ತಾರಲ್ಲ ಅಲ್ಲಿ, ಯಾವಾಗ ತರ್ತಿ ಯಾವಾಗ ತರ್ತಿ ಅನ್ನತ್ತಾರ ನೋಡ್ರಿ. ಆಗೋ ಮಟಾರ ಸ್ವಲ್ಪ ವೇಟ್ ಮಾಡ್ಬೇಕಲ್ಲ, ಸುಡಾತೈತ್ರಿ, ಅದಕ್ಕೆ ಹಂಗೆ ಮಾಡಾಕ್ತೀನಿ ನಾನು ನೋಡ್ರಿ. ಈಗ ಇಷ್ಟು ಮಾಡಿ ಇಟ್ಕೊಂಡೇನಿ ಉಂಡಿ. ಇದನ್ನ ಎಣ್ಣೆ ಒಳಗೆ ಹಾಕಿ, ಎಣ್ಣೆ ಜಾಸ್ತಿ ಕಾದ್ರನ ಚಲೋ ಅದ, ಯಾಕಂದ್ರೆ ಅರ್ಧಂಬರ್ಧ ಕಾದ್ರೆ ಸರಿಯಾಗಿ. ನೋಡ್ರಿ, ಹಿಟ್ಟಂತೂ ರೆಡಿ ಆಗೈತಿ ನೋಡ್ರಿ. ಈ ಹದಕ್ಕಿರ್ಬೇಕು ಹಿಟ್ಟು ನೋಡ್ರಿ. ಎಣ್ಣೆ ಕಾದೈತಿಲ್ಲ ಅಂತ ನೋಡಕ್ಕೆ, ಆದರೆ ಇನ್ನೂ ಒಂದು ಸ್ವಲ್ಪ ಕಾಯಬೇಕು, ಕಾದೈತಿ. ಅಷ್ಟ ಮಟ್ಟ ನಾವೇನು ಮಾಡೋಣ ಅಂದ್ರೆ ಮೆಣಸಿನ್ಕಾಯಿ ಹುರಿದಿಟ್ಕೊಂಡ್ಬಿಡೋಣ್ರಿ ಫಸ್ಟ್. ವರ್ಷ ಹಾಕೊಂಡ್ಗಪ್ರಿ, ಇಲ್ಲತ್ತಂದ್ರೆ ಎಣ್ಣೆ ಎಲ್ಲ ಚಟಪಟ ಚಟಪಟ ಅಂತ ಸಿಡಿದು ಬಿಡ್ತೈತಿ ಮತ್ತೆ. ನೋಡ್ರಿ, ಸಿಡಾಕಿತ್ತು ಆಲ್ರೆಡಿ. Vada Pav ಮೆಣಸಿನ್ಕಾಯಿ ಇದ್ರೇನ ಟೇಸ್ಟ್ ನೋಡ್ರಿ. ನಮ್ಮ ಸೈಡ್ ಅಂತೂ ನಾವು ಫುಲ್ ಖಾರ ತಿಂತೀವಿ, ನಮಗೆ ಮೆಣಸಿನ್ಕಾಯಿ ಅಂತೂ ಬೇಕೇ ಬೇಕು ನೋಡ್ರಿ. ಮೆಣಸಿನ್ಕಾಯಿ ಸಿಡಿತಾವ ಅಂಜಿಕೆ ಬರ್ತೈತ್ರ ನೋಡ್ರಿ. ನೋಡ್ರಿ ಹೆಂಗೆ ಚಟಪಟ ಚಟಪಟ ಸಿಡಿತಾವ ನೋಡ್ರಿ ಮೆಣಸಿನ್ಕಾಯಿ. ನೋಡ್ರಿ, ಮೆಣಸಿನ್ಕಾಯಿ ಹಾಕಿನಂದ್ರೆ ನಾ 1 ಕಿಲೋಮೀಟ್ರ್ ದೂರ ಓಡ್ತೀನಿ, ಯಾಕಂದ್ರೆ ಭಾಳ ಇದಾಗ್ತಾವ್ರ, ಸಿಡಿತಾವ, ನನಗೆ ಅಂಜಿಕೆ ಆಗ್ತೈತಿ.
ನೋಡ್ರಿ, ನೋಡ್ರಿ, ಇದನ್ನ ಹಾಕಿ ಫೋರ್ಕ್ಲೆ ಬಿಡ್ರಿ, ಅಂದ್ರೆ ಈಸಿಯಾಗಿ ಬಿಡಬಹುದು. ಎಲ್ಲ ಕಡೆ ಹತ್ಕೊಂಡಿರ್ತೈತಲ್ಲ. ನೋಡ್ರಿ, ಕೈಲೇನು ಬಿಟ್ಟು ತೋರ್ಸತ್ತೀನಿ. ನಿಮ್ಗೆ ಹೆಂಗೆ ಅನುಕೂಲ ಆಕೈತಿ ಹಂಗೆ ಮಾಡ್ಕೊರಿ ನೋಡ್ರಿ. ಕೈಲೇ ಬೇಕಾದ್ರೆ ಕೈಲೇ ಬಿಡ್ರಿ, ಇಲ್ಲ ಫೋರ್ಕ್ಲೆ ಬಿಡ್ತೀರಂದ್ರೆ ಫೋರ್ಕ್ಲೇನು ಬಿಡ್ಬೋದು ನೋಡ್ರಿ. ಸ್ಲಿಮ್ ಒಳಗೆ ಹಿಟ್ಟನ್ನ ಕರೀರಿ, ಯಾಕಂದ್ರ ಭಾಳ ಇದನ್ನ ಇಟ್ರ ಮ್ಯಾಲೆ ಹಿಟ್ಟು ಲೇಯರ್ ಕಡಿಮೆ ಇರ್ತೈತ್ರಲ್ಲ, ಜಲ್ದಿನ ಹೊತ್ತಿ ಬಿಡ್ತಾವ. ಮತ್ತ್ ಒಳಗಿಂದೆಲ್ಲ ಇದ ಫ್ರೈ ಆಗ್ಬೇಕಂದ್ರ ಸ್ಲಿಮ್ ಒಳಗ ಇಡ್ಬೇಕು, ಭಾಳ ಫಾಸ್ಟ್ ಇಡಾಕ್ ಹೋಗ್ಬೇಡ್ರಿ. ನೋಡ್ರಿ, ಫ್ರೈ ಆಗ್ಲಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಬಂದು ನೋಡ್ರಿ, ಮಸ್ತ್ ಗರಿ ಗರಿಯಾಗಿ ಬಂದವು. ಬರ್ರಿ, ಬಿಸಿ ಬಿಸಿ Vada Pav ತಿನ್ನೋಣಂತ ಈವ್ನಿಂಗ್ ಸ್ನ್ಯಾಕ್ಸ್ ನೋಡ್ರಿ. ನೀವು ಮನ್ಯಾಗ ಮಾಡ್ಕೋರಿ. ಹೆಂಗೆ ಮಾಡೋದಂತೂ ತೋರಿಸಿದೇನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನ್ರಿ. ಹಂಗೆ ಅನಿಸ್ತಂತ ಹೇಳ್ರಿ, ಮಾಡ್ಕೆಸ್ ಕಮೆಂಟ್ ಮಾಡ್ರಿ, ಚಲೋ ಇತ್ತೋ ಇಲ್ಲೋ ಅಂತ ಹೇಳಿ. ನಾವು ಈಗ ನಮ್ಮ ಮನೆಯವ್ರಿಗೆ, ನಮ್ಮ ಪಾಪುಗ ಕೊಡೋಣಂತ ಬರ್ರಿ. ಪಾಪು ರೆಡಿ Vada Pav ಕುತ್ಕೋ. ನೋಡ್ರಿ ಫ್ರೆಂಡ್ಸ್, ವಡಾ ಮಾಡೀನಿ. ನಿಮಗೂ ಇಷ್ಟ ಆತಂದ್ರೆ, ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ವ್ಲಾಗ್ದಾಗ ಮತ್ತೆ ಸಿಗ್ತೇನಂತ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. Bye friends, good night friends.